ಅವರಿಂದ ಶುರು ಮಾಡೋಣ. ಇವತ್ತು ಮೀಟಿಂಗ್ ಕೂಡ ಆಯಿತು. ಒಂದು ಎನ್ ಡಿ ಅಲ್ಲಿ ಜೆ ಡಿ ಎಸ್ ಕೂಡ ಭಾಗಿಯಾಗಿದೆ. ಜೆ ಡಿ ಎಸ್ ಕಡೆಯಿಂದ ಕೂಡ ನಿಮಗೆ ಅಭೂತಪೂರ್ವ ಬೆಂಬಲ ಕೊಡ್ತಾ ಇದ್ದಾರೆ. ಒಂದಷ್ಟು ಹೇಳಿಕೆಗಳು ಎಲ್ಲವೂ ಕೂಡ ಬರ್ತಾ ಇದೆ. ಇನ್ನು ಕೇವಲ ನಾಲ್ಕು ತಿಂಗಳಷ್ಟೇ ಬಾಕಿ ಇರೋದು. ಬಿಸಿ ಈಗಾಗಲೇ ಶುರುವಾಗಿದೆ. ಎಷ್ಟರ ಮಟ್ಟಿಗೆ ಬಿಜೆಪಿ ಸಿದ್ಧತೆಯನ್ನು ರಾಜ್ಯದಲ್ಲಿ ಮಾಡಿಕೊಂಡಿದೆ?
ಸರ್ ನೋಡಿ, ಈಗ ಈಗ ದೇಶದ ಪಾರ್ಲಿಮೆಂಟ್ ಚುನಾವಣೆಗೆ ಆಡಳಿತ ಪಕ್ಷದ ಒಂದು ವೈಫಲ್ಯಗಳು ಅಥವಾ ಲೋಪದೋಷಗಳು ಅವನ್ನಿಟ್ಟುಕೊಂಡು ಆಮೇಲೆ ಈ ಆಡಳಿತ ಪಕ್ಷ ಏನು ಅಭಿವೃದ್ಧಿ ಮಾಡಿದೆ ಅಂತ ವಿರೋಧ ಪಕ್ಷಗಳು ಹೋಗ್ತವೆ, ಏನು ಅಭಿವೃದ್ಧಿ ಮಾಡಿದೆ ಅಂತ ಆಡಳಿತ ಪಕ್ಷ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ಎರಡು ಸಾವಿರದ ಹದಿನಾಲ್ಕರಕ್ಕಿಂತ ಮೊದಲು ಏನು ಈ U P A Congress led U P A ಸರ್ಕಾರ ಭಾರತ ದೇಶದಲ್ಲಿ ಅಧಿಕಾರದಲ್ಲಿ ಇತ್ತು. ಈ ದೇಶದ ಆರ್ಥಿಕ ಸ್ಥಿತಿಯನ್ನು ಏನು ಪಾತಾಳಕ್ಕೆ ದೂಡಿ ಹೋಗ್ಬಿಟ್ಟಿತ್ತು. ಫಾರ್ ಎಕ್ಸಾಂಪಲ್ ನೋಡಿ, ಅಲ್ಲಿ ಆ ಹತ್ತು ವರ್ಷದ ಅವಧಿಯಲ್ಲಿ ನಿಮ್ಗೆ ಏನು ಹುಡುಕಿದ್ರು ಬರೀ ಹಗರಣಗಳು ಸಿಗ್ತಾಯಿದ್ವು. ಟು ಜಿ ಸ್ಪೆಕ್ಟ್ರಮ್ ಸ್ಪೆಕ್ಟ್ರಮ್ ಹಗರಣ ತಗೊಳ್ಳಿ, ಆಮೇಲೆ ಕೋಲ್ ಹಗರಣ ತಗೊಳ್ಳಿ, ಕಾಮನ್ವೆಲ್ತ್ ಹಗರಣ ತಗೊಳ್ಳಿ, ಸುಮಾರು ಒಂದು ನಾಲ್ಕೈದು ಲಕ್ಷ ಕೋಟಿಗೂ ಹೆಚ್ಚು ಹಗರಣಗಳನ್ನು ಮಾಡಿಕೊಂಡು ದೇಶನ ಅಧ್ವಾಂತ ಸ್ಥಿತಿಗೆ ದೂಡಿಬಿಟ್ಟಿದ್ರು ಯಾರು? ಕಾಂಗ್ರೆಸ್ನವರು. ಅದನ್ನ ಇಟ್ಕೊಂಡು ಭಾರತೀಯ ಜನತಾ ಪಾರ್ಟಿ ಏನು ಅವಾಗ ಅಖಾಡಕ್ಕೆ ಇಳಿತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಅಂದ್ರೆ ಅವತ್ತು ಭಾರತ ಪ್ರಪಂಚದ ಹತ್ತನೇ ಆರ್ಥಿಕ ಪರಿಸ್ಥಿತಿ ಆರ್ಥಿಕ ಸ್ಥಿತಿಗೆ ದೂಡಲ್ಪಟ್ಟಿತ್ತು ಈ ಕಾಂಗ್ರೆಸ್ ಸರ್ಕಾರದಿಂದ, ಇವ್ರು ಮಾಡಿರ್ತಕ್ಕಂಥ ಅಧ್ವಾನಗಳಿಂದ. ಅದನ್ನ ಮುಂದಿಟ್ಕೊಂಡು ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಎಲೆಕ್ಷನ್ ಹೋಯಿತು, ಅದನ್ನ ಜನರಿಗೆ ತಿಳಿಸ್ಪಡ್ತು. ಅಲ್ಲಿಂದ ಏನಾಗಿದೆ, ಇವತ್ತು ನೀವು ಭಾರತ ಇವತ್ತು ವಿಶ್ವದ ಐದನೇ ಆರ್ಥಿಕ ಶಕ್ತಿಯಾಗಿ ನಿಂತಿದೆ. ಎಲ್ಲಿಂದ? ಹತ್ತನೇ ಆರ್ಥಿಕ ಶಕ್ತಿಯಿಂದ ಐದನೇ ಆರ್ಥಿಕ ಶಕ್ತಿಯಾಗಿ ನಿಂತಿದೆ ಒಂದು. ಆಮೇಲೆ ಭ್ರಷ್ಟಾಚಾರ ಮುಕ್ತ ಆಡಳಿತ, ಒಂದೇ ಒಂದು ಒಬ್ಬ ಮಂತ್ರಿನೂ ಯಾವುದೇ ಒಂದು ಭ್ರಷ್ಟಾಚಾರದಲ್ಲಿ ಇನ್ವಾಲ್ವ್ ಆಗದಂಗೆ ಕಳಂಕರಹಿತ ಸರ್ಕಾರವನ್ನು ಮೋದಿ ಸರ್ಕಾರ, ಮೋದಿಜಿಯವರು, ಭಾರತೀಯ ಜನತಾ ಪಾರ್ಟಿ ಭಾರತ ದೇಶದ ಜನತೆಗೆ ಕೊಟ್ಟಿದೆ ಹತ್ತು ವರ್ಷದಲ್ಲಿ. ಆಮೇಲೆ ಸಾಕಷ್ಟು ಒಂದು ಜನಪರ ಯೋಜನೆಗಳನ್ನು ಕೊಟ್ಟಿದೆ. ಜಲಜೀವನ್ ಮಿಷನ್ ಅಂತ ಕೊಟ್ಟಿದೆ, ಸ್ವಚ್ಛ ಭಾರತ್ ಯೋಜನೆ ಅಂತ ಕೊಟ್ಟಿದೆ, ಆಮೇಲೆ ಪಿ ಪಿ ಎಂ ಕಿಸಾನ್ ಸಮ್ಮಾನ್ ಯೋಜನೆ ಅಂತ. ಪಿ ಎಂ ಕಿಸಾನ್ ಸಮ್ಮಾನ್ ಯೋಜನೆ ಅಂತ ಅಂತಂದ್ರೆ ಸುಮಾರು ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ಕೋಟಿ ಭಾರತ ದೇಶದ ರೈತರು ಇದರಿಂದ ಬೆನಿಫಿಟ್ ತಗೊಂಡಿದ್ದಾರೆ. ಆಮೇಲೆ ಪಿ ಎಂ ಕಿಸಾನ್ ಯೋಜನೆ ಮುಂದುವರೆದ ಭಾಗವಾಗಿ ಕರ್ನಾಟಕದಲ್ಲಿನೂ ಕೂಡ ಭಾರತೀಯ ಜನತಾ ಪಾರ್ಟಿ ನಾಲ್ಕು ಸಾವಿರ ಆ್ಯಡ್ ಮಾಡಿ ರೈತರಿಗೆ ಕೊಡ್ತಾ ಇತ್ತು. ಈ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಅದಕ್ಕೂ ಕಟ್ ಕಟ್ ಮಾಡಿ ಹಾಕ್ಬಿಟ್ಟಿದೆ. ಅದು ಬೇರೆ ಮಾತು ಬಿಡಿ. ಆಮೇಲೆ ನಿಮ್ಗೆ ಏನಾಗಿದೆ, ಆಯುಷ್ಮಾನ್ ಭಾರತ ಯೋಜನೆ, ಹಿಂಗೆ ನೀವು ಎಷ್ಟೊಂದು ಯೋಜನೆಗಳನ್ನು ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವರು ಏನು ಈ ಭಾರತ ದೇಶಕ್ಕೆ ಕೊಟ್ಟಿದ್ದಾರಲ್ಲ, ಇವತ್ತೇನಾಗ್ಬಿಟ್ಟಿದೆ, ವಿರೋಧ ಪಕ್ಷಗಳಿಗೆ ಭಾರತೀಯ ಜನತಾ ಪಾರ್ಟಿ ವಿರುದ್ಧ ಅಥವಾ ಏನು ಬಿಜೆಪಿ ಇದು ನರೇಂದ್ರ ಮೋದಿ ಅವರ ವಿರುದ್ಧ ಮಾತಾಡಲಿಕ್ಕೆ ಏನೂ ಇಲ್ವೇ ಇಲ್ಲ, ಇಲ್ಲ ಎಲ್ಲೂ ಏನೂ ಇಲ್ವೇ ಇಲ್ಲ, ಸಬ್ಜೆಕ್ಟೇ ಇಲ್ಲ.
ಸಬ್ಜೆಕ್ಟ್ ಇಲ್ಲ.
ಭ್ರಷ್ಟಾಚಾರ ರಹಿತ, ಕಳಂಕ ರಹಿತ, ಅಭಿವೃದ್ಧಿ ಪರ ಒಂದು ಆಡಳಿತವನ್ನು ಭಾರತೀಯ ಜನತಾ ಪಾರ್ಟಿ ಕೊಟ್ಟಿರೋದು ಇವತ್ತಿಗೆ. ಉದಾಹರಣೆಗೆ ಹೇಳ್ತೀನಿ ನಿಮಗೆ ನೋಡಿ, ನಾವು ಮ್ಯಾನಿಫೆಸ್ಟೋದಲ್ಲಿ ಏನು ಪ್ರಪೋಸ್ ಮಾಡಿದ್ವಿ ಅವನ್ನೆಲ್ಲಾನು ಮೀಟ್ ಮಾಡ್ಕೊಂಡು ಬಂದಿದ್ವಿ ಇವತ್ತಿಗೆ, ಆಯ್ತಾ? ಕಾಂಗ್ರೆಸ್ ಅವ್ರು ಹೇಳಿದ್ರೆ ಸುಳ್ಳು ಹೇಳ್ಬೇಕಿನ್ನ. ಈಗ for example article three seventy lift ಮಾಡಿದ್ವಿ. ಆರ್ಟಿಕಲ್ ತ್ರೀ ಸೆವೆಂಟಿ ಲಿಫ್ಟ್ ಮಾಡಿದ ಮೇಲೆ ನಿಮ್ಗೆ ಹೇಳ್ತೀನಿ ನಿಮಗೆ, ಅಲ್ಲಿ ಏನು ಸೈನಿಕರ ಮೇಲೆ ಕಲ್ಲುಗಳು ಬೀಳ್ತಾ ಇದ್ವು, ಆಯ್ತಾ? ಆಮೇಲೆ ಪ್ರವಾಸೋದ್ಯಮ ನೆಲ ಕಚ್ಚಿತ್ತು, ಇವತ್ತು ಅಭಿವೃದ್ಧಿ ಹೊಂದಿದೆ, ಕಲ್ಲು ಬೀಳೋದು ನಿಂತಿದೆ, ಏನು ಭಯೋತ್ಪಾದನೆ ನಿಂತಿದೆ ಆಲ್ಮೋಸ್ಟ್, ಓಕೆ. ಆಮೇಲೆ ಹದಿನಾಲ್ಕು ಹದಿನಾಲ್ಕು ಬಿಲಿಯನ್ ಆ್ಯಕ್ಚುಲಿ ಭಾರತ ದೇಶದಿಂದ, I mean ಕೇಂದ್ರ ಸರ್ಕಾರದಿಂದ ಅಭಿವೃದ್ಧಿಗೆ ಕಾಶ್ಮೀರ ಕೊಟ್ಟಿದೆ, ಕಾಶ್ಮೀರ ಜಮ್ಮು ಕಾಶ್ಮೀರ ಕೊಟ್ಟಿದೆ.
ಅಭಿವೃದ್ಧಿಯನ್ನ ಇಟ್ಕೊಂಡು ಹೋಗ್ತಾ ಇದ್ದೀರಿ ನೀವು ಈ ಬಾರಿ.
ತಿಳ್ಕೊಳ್ಳಿ ನಿಮಗೆ ಜಸ್ಟ್ ಎರಡು ಮೂರು ಬಿಲಿಯನ್ ಲೋನ್ ತಗೊಳ್ಳಿಕ್ಕೆ ಇವತ್ತು ಪಾಕಿಸ್ತಾನ ವರ್ಲ್ಡ್ ಬ್ಯಾಂಕ್ ಮುಂದೆ ಒಂದೊಂದು ವರ್ಷ ಭಿಕ್ಷಾ ಬೇಡ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ನೀವು ಹೆಂಗ ಒಂದು ಟ್ರಾನ್ಸ್ಮಿಷನ್ ಆಗಿದೆ ಭಾರತ ದೇಶ ಅನ್ನೋದಕ್ಕೆ ಇದೊಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಅಲ್ಲಿಂದ ಅಲ್ಲಿ
ಓಕೆ, ಈ ಈ ಈ ಎಲ್ಲ ಅಭಿವೃದ್ಧಿಯನ್ನು ಇಟ್ಕೊಂಡು ಈ ಬಾರಿ ಲೋಕಸಭೆ ಚುನಾವಣೆಗೆ ಹೋಗ್ತಾ ಇದ್ದಾರೆ.
ಒನ್ ಟೂ ಸೆಕೆಂಡ್ ಟೂ second ನಾನು ಹೇಳ್ತೀನಿ ನಿಮ್ಗೆ. ಅಲ್ಲಿಂದ ನೀವು ಈ ತ್ರಿವಳಿ ತ್ರಿವಳಿ ತಲಾಕ್ ರದ್ದಿಂದ ಮಾಡಿಕೊಂಡು ಏನು ಇವರು ಅಲ್ಪಸಂಖ್ಯಾತರ ಅಪೀಸ್ಮೆಂಟ್ ಮಾಡ್ಕೊಂಡು ಅವ್ರನ್ನ ಏನು ಕತ್ತಲು ದುಡ್ಕೊಂಡು ಅವ್ರಿಗೆ ಬರೇ ಮೂಗಿ ತುಪ್ಪ ಸೋರ್ಕೊಂಡು ಮೋಸ ಮಾಡ್ಕೊಂಡು ಬರ್ತಾ ಇದ್ರಲ್ಲ, ಸೊ ಅದನ್ನು ಓವರ್ಕಮ್ ಮಾಡಿ, ಅದು ಶಾಬಾನು ಕೇಸ್ ನಾನು ಹೇಳ್ತೀನಿ ಮತ್ತೆ ನಿಮಗೆ. ಸೊ ಓವರ್ಕಮ್ ಮಾಡಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಮೋದಿಯವರು ಏನು ತ್ರಿವಳಿ ತ್ರಿವಳಿ ತಲಾಕ್ ರದ್ದು ಮಾಡಿದ್ರು, ಅವ್ರ ಮುಖದಲ್ಲಿ ಮುಸ್ಲಿಂ ಮಹಿಳೆಯರ ಮುಖದಲ್ಲಿ ಮಂದಹಾಸೆಯನ್ನು ತೊಗೊಂಡ್ಬಂದಿದ್ದಾರೆ. ಸೊ ಇವತ್ತೇನು ಒಂದು ಭಾರತೀಯ ಅಸ್ಮಿತೆ ಆಗಿರ್ತಕ್ಕಂಥ ಏನು ಭಾರತ ದೇಶದ ಸುಮಾರು ಐನೂರು ಐದು ಶತಮಾನಗಳಿಂದ ಐನೂರು ವರ್ಷಗಳಿಂದ ಏನು ಘಾಸಿಗೊಳಗಂತ ಹಿಂದೂಗಳಿಗೆ ಒಂದು ಏನು ರಾಮ ಮಂದಿರ ಕಲ್ಪನೆ ಇತ್ತು, ಅದು ನಮ್ಮ ಮ್ಯಾನಿಫೆಸ್ಟೋದಲ್ಲಿ ಏನಿತ್ತು, ಇವತ್ತು ಅದನ್ನು ಆಚರಣೆ ತಂದಿರತಕ್ಕಂಥ ಕಟ್ಟಿರ್ತಕ್ಕಂಥದ್ದು. ಹೀಗೆ ನೀವು ಯಾವುದೇ ಯೋಜನೆಗಳನ್ನು ತೊಗೊಂಡು ನೋಡ್ಕೊಂಡ್ ಬನ್ನಿ, ನಾವೇನು ಪ್ರಾಮಿಸ್ ಮಾಡಿದ್ದೀವಿ ಅದನ್ನು ಮಾಡಿದ್ದೀವಿ. ಆಮೇಲೆ ಒಂದು ಭ್ರಷ್ಟಾಚಾರ ರಹಿತ ಆಡಳಿತ ನಾವು ಕೊಟ್ಟಿದ್ದೀವಿ. ಇವ್ರು ನಮ್ಮ ಸಂಘ Modi guarantee, Modi guarantee, Modi guarantee, yes Modi.
ಅಂದ್ರೆ ಮೋದಿ guarantee ಅಂತ ಹೇಳ್ತಾ ಇದ್ದೀರಿ ನೀವು. hmm hmm Okay, ಆಯ್ತು.
ಆಮೇಲೆ ನಿಮ್ಮ in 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 other side ನಾನು ಹೇಳ್ತೀನಿ, ಇನ್ ಅದರ್ ಸೈಡ್ ಏನು ಹೇಳ್ತೀನಿ, ಮುಖಹೀನ ಅಪೋಸಿಷನ್ ಪಾರ್ಟಿಗಳು, ಒಂದು ನಾಯಕತ್ವ ಇಲ್ಲ, ಒಂದು ವ್ಯಕ್ತಿತ್ವ ಇಲ್ಲ, ಒಂದು ವಿಷನ್ ಇಲ್ಲ.
ಹ್ಮ್ ಹ್ಮ್
ನಾನು ಪ್ರಧಾನಮಂತ್ರಿಯಾದರೆ ಈ ದೇಶಕ್ಕಿಂತ ಅದು ಮಾಡ್ತೀನಿ ಅನ್ನೋಂಥ ಒಂದು ಮಾತುಗಳು ಅವ್ರ ಬಾಯಲ್ಲಿ ಬರಲ್ಲ, ಅದು ಗೊತ್ತೇ ಇಲ್ಲ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಮಾತಾಡಿದರೆ ಭ್ರಷ್ಟಾಚಾರ, ಆಮೇಲೆ ಅಪ್ಯೂಸ್ಮೆಂಟ್ ಪಾಲಿಟಿಕ್ಸು, ಕೊಳ್ಳೆ ಹೊಡೆಯೋದು, ಇದೇ ಅವ್ರ ಜೊತೆಗಿರ್ತಕ್ಕಂಥ ಸಂಘಟನೆ ಪಕ್ಷಗಳೇ ಅಂತಾವು.
ಹ್ಮ್
ಆಯ್ತಾ, ಒಂದು ಲೂಟಿಕೋರರ ಒಂದು ಸಮ್ಮೇಳನ ಅದು ಅಪೋಸಿಷನ್ ಪಾರ್ಟಿ ಅನ್ನೋದು.
ಓಕೆ, ಆಯ್ತು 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 ಬಂದೆ.
ಏನಿದೆ ಇಂಥಲ್ಲಿ ಇಟ್ಕೊಂಡು ಹೋದ್ಮೇಲೆ ಖಂಡಿತವಾಗಿ ಭಾರತೀಯ ಜನತಾ ಪಾರ್ಟಿ ಈ ಪಾರ್ಲಿಮೆಂಟ್ ಎಲೆಕ್ಷನ್ ಭಾರತೀಯ ಜನತೆ ಓಟ್ ಹಾಕ್ತಾರೆ. ನಾಲ್ಕುನೂರಕ್ಕೂ ಹೆಚ್ಚು ನಾವು ಸೀಟ್.